ಇಳಿದು ಬಾ ತಾಯಿ ವರಕವಿ ಶ್ರೀ ಬೇಂದ್ರೆಯವರ ಅಭಿನಂದನ ಗ್ರಂಥದಲ್ಲಿ ಈಗ ನಾವು 9ನೆಯ ಪ್ರಕರಣದತ್ತ ಹೋಗ್ತಾ ಇದ್ದೇವೆ. ಶ್ರೀ ಆರ್.ಜಿ. ಕುಲಕರ್ಣಿಯವರು ಕನ್ನಡ ಪ್ರಾಧ್ಯಾಪಕರಾಗಿದ್ದರು. ಇಲ್ಲೇ ವೈಟ್ಫೀಲ್ಡ್ನಲ್ಲೇ Shri Sathya Sai Institute Higher Education. ಬೇಂದ್ರೆಯವರ ಗೆಳೆಯರ ಬಳಗದವರೂ ಆಗಿದ್ದರು ಧಾರವಾಡದಲ್ಲಿ. ಇವರ ಈ ಲೇಖನದ ಶಿರೋನಾಮೆ ಕನ್ನಡ ಮೇಘದೂತದ ಪೀಠಿಕೆಯಲ್ಲಿ ಕಾಮ ಪ್ರೇಮಗಳ ನವಮುಖ. <laughs> ಎಷ್ಟು ದೊಡ್ಡದಿದೆ. ಅಂಬಿಕಾತನಯ ದತ್ತರು ಕಾಳಿದಾಸನ ಮೇಘದೂತವನ್ನು ಕನ್ನಡಿಸಿದಾಗ ಮೂಲ ಕವಿಯ ಕಾವ್ಯ ಮಾತ್ರ ಕನ್ನಡದಲ್ಲಿ ಮೂಡಲಿಲ್ಲ. ಜೊತೆಗೆ ಕಾಮ ಪ್ರೇಮಗಳ ನವಮುಖವೇ ಸ್ವತಂತ್ರ ಕಾವ್ಯರೂಪ ತಾಳಿ ಪ್ರಕಟವಾಯಿತು. ಎಂಥ ಅದ್ಭುತವಾದಂಥ ಇದನ್ನು ಅರ್ಥ ಮಾಡಿ ಚಿಂತನಶೀಲ ಬರಹ, ಬಹಳ ಚಿಂತನಶೀಲ ಬರಹ ಇದೆ ಇದು. ಇದನ್ನು ಅರ್ಥ ಮಾಡ್ಕೊಂಬೋದು ಬಹಳ ಸ್ವಲ್ಪ ಮೇಲಿಂದ ಮೇಲೆ ಓದಬೇಕಾಗುತ್ತೆ. ಜಗತ್ತಿನ ತಂದೆ ತಾಯಿಯರ ಕಂದನೇ ಜೀವವೆಂದು ಹೇಳಿ ಯಾರೋ ಬೇಂದ್ರೆಯವರು ದೇವ ಕಾಮವೇ ಕಾಮದೇವನಾಗಿ ಉದಯನಾದ ಎಂದು ಶ್ರೀ ಬೇಂದ್ರೆಯವರು ಒಂದು ನವೀನ ಪುರಾಣ ಸೃಷ್ಟಿಯನ್ನೇ ಮಾಡಿದ್ದಾರೆ. ಇದೇ ಕವಿಗಳು ಏನ ಉದಯಕ್ಕೂ ಒಂದು ಹೊಸ ಪುರಾಣ ಕಥೆಯನ್ನೇ ಸೃಷ್ಟಿಸಿರುವುದನ್ನು ಇಲ್ಲಿ ನೆನೆಯಬಹುದು. ಹೌದು, ಅದ್ಭುತವಾದಂಥ ಈ ಒಂದು ಬರಹ ಇದು ಇದನ್ನು ಅತ್ಯಂತ ಶ್ರದ್ಧೆಯಿಂದ ಗಂಭೀರವಾಗಿ ಓದಬೇಕಾಗ್ತದೆ. ಇಲ್ಲಿ ಏನಾಗ್ತದೆ ಮತ್ತು ಕಾಳಿದಾಸನ ವರ್ಣನೆಯನ್ನು ಬೇಂದ್ರೆಯವರು ಮಾಡಿದ್ದಾರೆ. ಎಷ್ಟು ಚಂದ ಮಾಡಿದ್ದಾರೆ ಅಂದರೆ ಅವು ಎರಡು ಪದ್ಯಗಳನ್ನು ನಾನು ಓದ್ತೇನೆ. ಇಲ್ಲೇ ಶ್ರೀ ಬೇಂದ್ರೆಯವರೇ ಈ ಭಾವವನ್ನು ಕಾಳಿದಾಸನನ್ನು ಬಣ್ಣಿಸುವಾಗ ಸ್ಪಷ್ಟಪಡಿಸಿದ್ದಾರೆ. ಇರಲಿ ಬೆಟ್ಟ ನದಿ, ಇರಲಿ ಶಿವನ ಸತಿ, ಇರಲಿ ಕಾಡು ನಾಡು, ಇರಲಿ ಕಾಮರತಿ ಅಜನು ಇಂದುಮತಿ, ಬರಲಿ ಸಾವು ಕೇಡು. ಯಕ್ಷ ಯಕ್ಷಿ ಇರಲಕ್ಷಿ ಪಕ್ಷಿ ಕಣ್ಗಂಡ ಪಾತ್ರದಿಂದ, ಪ್ರೇಮದಾಟವನು ಕವಿಯು ಆಡಿಸಿದ ಕಾಮಸೂತ್ರದಿಂದ. ಅದ್ಭುತ ಅಲ್ಲ? ಅದ್ಭುತ. ಅದರಂತೆ ಅಂಬಿಕಾತನಯ ದತ್ತರು ಆ ಮಹಾಕವಿಗೆ ತಲೆಬಾಗಿದ್ದಾರೆ. ಇಂಥದೊಂದು ಜೀವನ ದೃಷ್ಟಿ ಇರಬಹುದೆಂದು ನಮಗೆ ತೋರಿಸಿದ ಶ್ರೀ ಅಂಬಿಕಾ ತನಯ ದತ್ತರಿಗೂ ನಾವು ಅವರ ಮಾತಿನಲ್ಲಿಯೇ ವಂದನೆ ಸಲ್ಲಿಸುತ್ತೇನೆ ಅಂಥೇಳಿ ಈ ಪ್ರಕರಣವನ್ನು ಮುಗಿಸ್ತಾ ಇದ್ದಾರೆ ಶ್ರೀ ಆರ್.ಜಿ. ಕುಲಕರ್ಣಿ ಅವರು. ಯಾವುದದು ಕವನ? ಜಗವೇ ದೇವತನುವೆಂದು ಮಣಿದೆ ನೀನೇನು ನಿನ್ನ ಮತಿಯೋ, ರತಿಯು ನಿನ್ನ ರಸದಲ್ಲಿ ನಾಂದು ಆಗಿಹಳು ಮುಕ್ತಿ ಸತಿಯೋ. ಭಕ್ತ ನೀನು ಅನುರಕ್ತ ದಿವ್ಯದಲ್ಲಿ ಉಳಿದ ಕಣ್ಣು ಭವಿಯೋ, ಎಲ್ಲ ಕಡೆಗೂ ಚೈತನ್ಯ ಲೀಲೆ ಕಂಡವನೇ ನೀನೇ ಕವಿಯೋ. ಅದ್ಭುತಲ್ಲ? ಈ ರೀತಿ ಆರ್.ಜಿ. ಕುಲಕರ್ಣಿ ಅವರ ಈ ಲೇಖನ ಮುಗೀತದೆ. ಮುಂದಿಂದ ಸಾ. ಶಿ. ಮರುಳಯ್ಯ, ಶ್ರೇಷ್ಠ ಕನ್ನಡ ಪ್ರಾಧ್ಯಾಪಕರಾಗಿ ಇದ್ದಂಥವರು ಸಾಶಿ ಮರುಳಯ್ಯನವರು ಬೇಂದ್ರೆಯವರ ಕಾವ್ಯದಲ್ಲಿ ದೈವೋಪಾಸನೆ ಅದ್ಭುತ. ಯಾವ ರೀತಿ ಬೇಂದ್ರೆಯವರು ದೇವರ ಉಪಾಸನೆಯನ್ನು ವಿವಿಧ ವಿವಿಧ ರೀತಿಯಲ್ಲಿ ಮಾಡಿದ್ದಾರೆ ಎಂಬುದನ್ನು ಇಲ್ಲಿ ನಮಗೆ ಹೇಳ್ತಾರೆ. ಏನು ಹೇಳ್ತಾರಪ್ಪ ಅಂತಂದ್ರೆ, ಬೇಂದ್ರೆಯವರ ಆರಾಧನಾ ದೇವತೆಗೆ ಅನಂತ ಮುಖಗಳು. ಇದು ಸಹಜ, ಸಾಧುವೂ ಹೌದು. ಏಕೆಂದರೆ ಇಂದು ನಮ್ಮ ದೇಶದ ಯಾವ ಮೂಲೆಯ ಕವಿಯೇ ಆಗಿರಲಿ, ಅವನು ಹುಟ್ಟಿನಿಂದ ಯಾವ ಜಾತಿಯವನೇ ಆಗಿರಲಿ, ಭಾವನೆಯಲ್ಲಂತೂ ಅವನು ಭಾರತೀಯ. ಹಲವು ಪ್ರಾಚೀನ ಕವಿಗಳಂತೆ ಅವನು ಯಾವುದೋ ಒಂದು ಧರ್ಮದ ಸ್ವರ್ಣ ಸಂಕೋಲೆಯಲ್ಲಿ ಬಂಧಿತನಾಗಿಲ್ಲ. ಯಾವುದೋ ಒಂದು ಕೋಮಿನ ಕಟ್ಟುಪಾಡಿನಲ್ಲಿ ಸಿಕ್ಕು ಅವನ ಶಕ್ತಿ ಸ್ಥಗಿತವಾಗಿಲ್ಲ. ಬೇಂದ್ರೆಯವರ ಹಾಡಿನ ಒಂದು ಸಾಲು, ಜಿನಹರಿ ಅಲ್ಲ ಶಿವನೇ ಎಲ್ಲ ಒಬ್ಬನಲ್ಲದೆ ಎರಡಿಲ್ಲ ಎಂಬ ವಿಶ್ವವಿಶಾಲ ಭಾವನೆ ಅವನದು. ತನ್ನ ಆತ್ಮ ಆರ್ಷಕೃತಿಗಳಿಂದ ದೀಪ್ತವಾಗಿದ್ದರೂ ಇಂದಿನ ಕವಿ ವಿಶ್ವ ಸಾಮರಸ್ಯದ ಕಡೆಗೆ ತನ್ನ ದೃಷ್ಟಿ ಹರಿಸಿರುವುದು ಶ್ಲಾಘನೀಯವಾದುದು. ಕವಿ ಬೇಂದ್ರೆಯವರ ಕಾವ್ಯ ವಲಯದಲ್ಲಿ ಈ ಭಾವನೆ ಹೇಗೆ ಬೆಳೆದು ವಿಕಾಸ ಹೊಂದಿದೆ ಎಂಬುದನ್ನು ಈಗ ಗುರುತಿಸೋಣ ಅಂತಾರೆ. ಅನ್ಯಶಕ್ತಿ ಸಾಹಿತ್ಯಗಳು ಬೇಂದ್ರೆಯವರ ಮೇಲೆ ಪ್ರಭಾವ ಬೀರಿದಷ್ಟು ಪ್ರಮಾಣದಲ್ಲಿ ಬೇರಾವ ಕನ್ನಡ ಕವಿಯ ಮೇಲೂ ಬೀರಿಲ್ಲ ಆದರೆ ಬೇಂದ್ರೆ ಬೇಂದ್ರೆಯೇ. ಅವರು ಯಾವ ಶಕ್ತಿಗೂ ಬಲಿಯಾಗಿಲ್ಲ, ಯಾವ ಸಾಹಿತ್ಯಕ್ಕೂ ಶರಣಾಗಿಲ್ಲ. ವೇದ, ಉಪನಿಷತ್ತುಗಳು, ರಾಮಾಯಣ, ಮಹಾಭಾರತ, ಭಾಗವತ, ವಚನವಾಂಗ್ಮಯ, ದಾಸವಾಂಗ್ಮಯ, ಜೈನ ಬೌದ್ಧಾದಿ ಧರ್ಮಗಳು, ಅಗಸ್ತ್ಯರಿಂದ ಅರವಿಂದರವರೆಗೆ, ಜಗನ್ಮಾತೆಯಿಂದ ಶ್ರೀಮಾತೆಯವರೆಗೆ, ಸಗುಣ ನಿರ್ಗುಣ ದೇವತೆಗಳು, ಸಾಕಾರ ನಿರಾಕಾರ ಬ್ರಹ್ಮರುಗಳು ಎಲ್ಲರೂ ದಾಳಿ ನಡೆಸಿದ್ದಾರೆ ಬೇಂದ್ರೆಯವರ ಮನಸ್ಸಾಮ್ರಾಜ್ಯದ ಮೇಲೆ. ಆದರೆ ಪ್ರಭಾವ ಎಷ್ಟೇ ಪ್ರಬಲವಾಗಿದ್ದರೋ ಬೇಂದ್ರೆತನ ಮಾತ್ರ ಎಲ್ಲೂ ಬತ್ತಿಲ್ಲ, ಬಾಡಿಲ್ಲ. <laughs> ಅದ್ಭುತವಾದಂಥ ಬರಹ, ಅದ್ಭುತವಾದಂಥ ಬರಹ ಬೇಂದ್ರೆಯವರ ವ್ಯಕ್ತಿತ್ವವನ್ನು ಎದ್ದು ಕಾಣಿಸ್ತದೆ. ಇನ್ನು ಬೇಂದ್ರೆಯವರ ತಾಯಂದಿರು, ಅಂದರೆ ದೇವತಾ ತಾಯಂದಿರು ಯಾರ್ಯಾರಿದ್ದರು? ಬೇಂದ್ರೆಯವರನ್ನು ಪಡೆದ ತಾಯಂದಿರು ಐವರು ಪ್ರಾರಂಭದಲ್ಲಿ. ವಿಶ್ವಮಾತೆ, ಭೂಮಾತೆ, ಭಾರತ ಮಾತೆ, ಕನ್ನಡ ತಾಯಿ ಹಾಗೂ ಹೆತ್ತ ತಾಯಿ ಅಂಬಿಕೆ. ಈ ಐದೆಯರ ಪಂಚಪ್ರಾಣಗಳಾಗಿ ದತ್ತಾತ್ರೇಯನೆಂಬ ಜೀವ ದೇಹನಿದ್ದಾನಂತೆ. ಆಯಿತಾ? ಆಮೇಲೆ ಮತ್ತೊಮ್ಮೆ ಈ ಪಂಚದೇವತೆಯರ ಜೊತೆಯಲ್ಲಿ ಗಂಗೆ ನೀನು ಗೌರಿ ನೀನು ಎನಿಸಿಕೊಂಡ ಧಾರವಾಡದ ತಾಯಿಯೂ ಸೇರಿದ್ದಾಳೆ. ಯಾರಕ್ಕೆ? ಆ ದುರ್ಗಾದೇವಿ ಗುಡಿಯ ದುರ್ಗಾದೇವಿ. ಆಮೇಲೆ ಬೇಂದ್ರೆಯವರ ಮಾತೃಪೂಜೆಯ ಮಾಲಿಕೆಯಲ್ಲಿ ಶ್ರೀ ಅರವಿಂದರ ಶ್ರೀಮಾತೆಯವರು. ಹಿಂಗೆ ಒಟ್ಟು 7 ಮಾತೆಯರು ಬೇಂದ್ರೆಯವರ ಸಾಹಿತ್ಯದಲ್ಲಿ ನಾವು ಗುರುಸ್ತಾ ಇದ್ದೇವೆ. ಆಮೇಲೆ ನೋಡಿ, ಆ ಗಂಗಾವತರಣ ಯಾವ ಹೆಸರಿನಿಂದ ಈ ಪುಸ್ತಕ ಇದೆ ಅದರ ಬಗ್ಗೆ ಬರೀತಾರೆ. ಶುಭ್ರಶೀಲೆ ಶುಚಿಭೂರ್ತಿಯಾದ ಈ ಭಾಗೀರಥಿ ನಿಜಕ್ಕೂ ಮಾನವ ಕುಲಕ್ಕೆ ಮಹಾಮಾತೆಯಾಗಿದ್ದಾಳೆ. ಅದಕ್ಕವರಿದು ಗಂಗಾ ಸಹಜ ಶುಚಿ ರುಚಿ ಗುಣವಂತೆಯಾದ ಈ ನೀರೆಯನ್ನು ಬಂಗಾಳದ ಭೀಕರ ಬರಗಾಲದ ಕೊಳೆಯನ್ನು ತೊಳೆಯಲಿಕ್ಕಾಗಿ ಆಹ್ವಾನಿಸಿದ್ದಾರೆ. ಸ್ವರ್ಗ ತೊರೆದು ಬಾ, ಬಯಲ ಜರೆದು ಬಾ, ನೆಲದಿ ಹರಿದು ಬಾ, ಬಾರೆ ಬಾ ತಾಯಿ ಇಳಿದು ಬಾ, ಇಳಿದು ಬಾ ತಾಯಿ ಇಳಿದು ಬಾ. ಇನ್ನು ಅನ್ನಬ್ರಹ್ಮ, ಅಬ್ಬ, ಅದರ ಬಗ್ಗೆ ಬೇಂದ್ರೆಯವ್ರ ಕಳಕಳಿ ಭಾಳಿತ್ತು. ಪಾಪ ಬಡಬಗ್ಗರಿಗೆ ಅನ್ನ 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 ಸಿಗಬೇಕು. ವಿಷ್ಣುವಿನ 10 ಅವತಾರಗಳು ಆಗಿ ಹೋದವು, ಆದರೆ ಅನ್ನಾವತಾರ ಮಾತ್ರ ಇನ್ನೂ ಆಗಿಲ್ಲ ಎಂಬುದೇ ಬೇಂದ್ರೆಯವರ ಕೊರಗು. ಅನ್ನಬ್ರಹ್ಮವೇ ಅವರ ಪೂಜೆಗೆ ಪಾತ್ರನಾದ ನೈಜ ದೇವತೆ. ನೀರದೇವ, ತೀರದೇವ, ಕಾಡೋ ದೇವ, ಬೇಡೋ ದೇವ, ದುಡುಕು ದೇವ, ಮಿಡುಕು ದೇವ, ಯುದ್ಧ ದೇವ, ಬುದ್ಧ ದೇವ, ಎಲ್ಲರೂ ಬಂದರು, ಕಲ್ಕಿಯೂ ಬಂದರು, ಆದರೆ ಅನ್ನ ದೇವರು ಮಾತ್ರ ಬರಲಿಲ್ಲೋ, ಇನ್ನೂ ಬರಲಿಲ್ಲ ಅಂತ ಹಾಡಿದ್ದಾರೆ. ಈ ರೀತಿ ಅದ್ಭುತವಾದ ಕವನಗಳನ್ನು ರಚಿಸಿದ್ದಾರೆ. ಆ ಅನ್ನ ಸರಣಿ ಅನ್ನದೇವನ ಅವತಾರಕ್ಕೆ ಮುನ್ನ ಇನ್ನು ವಿಜ್ಞಾನ ಸೂರ್ಯನು ಉದಯಿಸಬೇಕಾಗಿದೆ. ಅದಕ್ಕಾಗಿ ಸಮಯಕ್ಕಾಗಿ ಹೇ ಗುರುವೇ ಆರ್ಯನೇ ಉದಯವಾಗು ವಿಜ್ಞಾನ ಸೂರ್ಯನೇ ಎಂದು ಪ್ರಾರ್ಥಿಸಿದ್ದಾರೆ. ಈ ಅನ್ನದಾನದ ಮಹಾದಾನಕ್ಕಾಗಿ ಅಂದರೆ ಸಾಕಷ್ಟು ನಾವು ಅನ್ನವನ್ನು ಬೆಳಿಬೇಕಾಗಿದೆ ಅಂತ ಅರ್ಥ. ಹೊನ್ನ ನೆಕ್ಕಿ ಬಾಳ್ವರೆಲ್ಲ ಅನ್ನ ಸೂರ್ಯ ಮಾಡಿರಿ, ಅಣ್ಣಗಳಿರ ಅನ್ನದಲ್ಲಿ ಮಣ್ಣ ಕಲಿಸಬೇಡಿರಿ. ಅದ್ಭುತವಾದಂಥ ಇದನ್ನು ಕೋಟ್ ಮಾಡಿ ಈ ಒಂದು ಬೇಂದ್ರೆಯವರ ಕಾವ್ಯದಲ್ಲಿ ದೈವೋಪಾಸನೆಯ ಪ್ರಕರಣ ಮುಗಿಸ್ತೇನೆ. ಮತ್ತೆ ನಾಳೆ. ನಮಸ್ಕಾರ.